ಇಲ್ಲಿ ಬಿಲ್ಲವರು ಸಿದ್ದರಾಗಿದ್ದಾರೆ, ಕಾಂಗ್ರೆಸ್ನವರು ಎಲ್ಲಿದ್ದಾರೆ? ವೀಕ್ಷಕರೇ, ಇದು ಈ ಹೊತ್ತಿನ ಲೋಕಸಮರದ ವಿಶೇಷ. ನಾನು RA Lohani ನಿಮ್ಮೆದುರು. ಈ ಬಾರಿ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಇತಿಹಾಸ ಮರುಕಳಿಸುವ ಲಕ್ಷಣಗಳು ಗೋಚರಿಸ್ತಾ ಇದ್ದಾವೆ. ಈವರೆಗಿನ ಲೋಕಸಭಾ ಚುನಾವಣೆಯಲ್ಲಿ 9 ಬಾರಿ ಕಾಂಗ್ರೆಸ್ ಗೆದ್ದಿತ್ತು. ಅದರ ಬಳಿಕದ 33 ವರ್ಷಗಳಲ್ಲಿ 8 ಲೋಕಸಭಾ ಚುನಾವಣೆಗಳನ್ನು ಬಿಜೆಪಿ ನಿರಂತರವಾಗಿ ಗೆಲ್ಲುತ್ತಾ ಬರ್ತಾ ಇದೆ. 33 ವರ್ಷಗಳಲ್ಲಿ ಧನಂಜಯ್ ಕುಮಾರ್ 18 ವರ್ಷ ಅಧಿಕಾರವನ್ನು ಸ್ಥಾಪಿಸಿದರೆ, ಇನ್ನು ನಮ್ಮ ನಳಿನ್ ಕುಮಾರ್ ಕಟೀಲ್ 15 ವರ್ಷ, 3 ಅವಧಿಗೆ ಅವರು ವಿಜೇತರಾಗಿ 15 ವರ್ಷ ಅಧಿಕಾರವನ್ನು ಸ್ಥಾಪಿಸಿದರು. ಈಗಾಗಲೇ ಕಾಂಗ್ರೆಸ್ 9 ಬಾರಿ ಗೆಲುವು ಸಾಧಿಸಿದ್ದ ಈ ಕ್ಷೇತ್ರದಲ್ಲಿ 10ನೇ ಗೆಲುವು ಸಾಧಿಸಲು ಪದ್ಮರಾಜ್ ಎಂಬ ಕುದುರೆಯನ್ನ ಎದುರಿಗೆ ಬಿಟ್ಟಿದೆ. 33 ವರ್ಷಗಳ ನಿರಂತರ ಗೆಲುವಿನಿಂದಾಗಿ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ ಎನಿಸಿದ್ದು ಸಹಜ. ಇದನ್ನೇ ಪದ್ಮರಾಜರವರ ಬಳಿಯಲ್ಲಿ ಕೇಳಿದಾಗ ಪತ್ರಕರ್ತರು ಕೇಳಿದ್ರು. ಆಗ ಪದ್ಮರಾಜರವರು ಕೊಟ್ಟ ಉತ್ತರ ಹೀಗಿತ್ತು.
ನೀವು ಭದ್ರಕೋಟೆ ಅಂತ ನೀವು ಹೇಳ್ತಾ ಇದ್ದೀರಿ ಸರ್. ಯಾಕೆ ಭದ್ರಕೋಟೆಯಲ್ಲಿ ಈ ಹಿಂದೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ಇಲ್ಲಿ ಅಧಿಕಾರ ಬಂದೇ ಇಲ್ವಾ? ಶ್ರೀನಿವಾಸ್ ಮಲ್ಯರ್ ಅಂತವರು, ಜನಾರ್ದನ್ ಪೂಜಾರಿ ಅಂತವರು, ಕೆ ಕೆ ಶೆಟ್ಟಿ ಅಂತವರು, ಅಂತ MP ಗಳನ್ನು ಪಡೆದಂಥ ಈ ಜಿಲ್ಲೆ ಇವತ್ತು ಅದೆಷ್ಟೋ ಪ್ರಾಜೆಕ್ಟ್ಗಳನ್ನು ಇಲ್ಲಿಗೆ ತಂದಿರುವಂಥದ್ದು ಇತಿಹಾಸ. ಇತಿಹಾಸವನ್ನು ಜನಗಳು ಯಾವತ್ತೂ ಮರೆಯುವುದಿಲ್ಲ, ಇದು ಮರುಕಳಿಸುತ್ತೆ. ಸ್ವಲ್ಪ ಇದಕ್ಕೆ ಏನಾದರೂ ಪೆಟ್ಟು ಬಿದ್ದಿರ್ಬೋದು, ಆದರೆ ಜನಗಳು ಇವತ್ತು ಪ್ರಬುದ್ಧರಾಗಿದ್ದಾರೆ. ಖಂಡಿತ ಕಾಂಗ್ರೆಸ್ ಪಕ್ಷವನ್ನು ಈ ಸಾರಿ ಕೈ ಹಿಡಿತಾರೆ ಅನ್ನೋ ಧೈರ್ಯ ನನಗಿದೆ.
ಇಲ್ಲಿ ಪದ್ಮರಾಜರವರು ಎರಡು ಮಾತುಗಳನ್ನು ಹೇಳಿದ್ದಾರೆ. ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಯಾರ ಭದ್ರಕೋಟೆಯೂ ಅಲ್ಲ ಅನ್ನೋದು ಒಂದು ಮಾತಾದರೆ, ಇನ್ನೊಂದು ಇತಿಹಾಸ ಮರುಕಳಿಸುತ್ತೆ ಎಂದು. ಹೌದು, ಪದ್ಮರಾಜರವರು ಹೇಳಿದಂತೆ 33 ವರ್ಷಗಳ ಬಳಿಕ ಇದೇ ಮೊದಲ ಬಾರಿಗೆ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಬದಲಾವಣೆಯ ಗಾಳಿ ಬೀಸಿದಂತೆ ತೋರ್ತಾ ಇದೆ. ಜನಾರ್ದನ ಪೂಜಾರಿ ಅಂತವರು 4 ಬಾರಿ ಪ್ರತಿನಿಧಿಸಿದ್ದ ಈ ಲೋಕಸಭಾ ಕ್ಷೇತ್ರದಲ್ಲಿ ಅವರ ಶಿಷ್ಯ ಪದ್ಮರಾಜ್ ವಿಜಯದ ಪತಾಕೆ ಹಾರಿಸಿದರೆ ಅದರಲ್ಲಿ ಅಚ್ಚರಿ ಪಡುವಂಥದ್ದು ಏನೂ ಇಲ್ಲ. ಹಾಗೆಂದು ಪರಿಸ್ಥಿತಿ ಅತ್ಯಂತ ಸುಲಭವಾಗಿದೆ ಅಂದ್ಕೊಳ್ಬೇಕಾಗಿಲ್ಲ. 17,96,000 ಮತದಾರರಿರುವ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಕಳೆದ ಅವಧಿಯಲ್ಲಿ ಬಿಜೆಪಿಯನ್ನೇ ನಳಿನ್ ಕುಮಾರ್ ಕಟೀಲ್ ತಮ್ಮ ಗೆಲುವಿನ ಅಂತರವನ್ನು ಭಾರಿ ದೊಡ್ಡದು ಮಾಡಿಕೊಂಡಿದ್ದರು. ಅದು 3 ಲಕ್ಷಕ್ಕೆ ಹತ್ತಿರ ಹೋಗ್ತಾ ಇತ್ತು. ಬಿಜೆಪಿಯ ಗಟ್ಟಿನೆಲೆ, ಸಂಘಕೂಟದ ಪ್ರಯೋಗಶಾಲೆ, ಮೋದಿಯ ಅಲೆ ಕಳೆದ ಬಾರಿ ಕೆಲಸ ಮಾಡಿದ್ರೂ ಈ ಬಾರಿ ಅಂತಹ ಲಕ್ಷಣ ಕಾಣ್ತಾ ಇಲ್ಲ. ಸೋಲುವ ಸಾಧ್ಯತೆಗಳಿದ್ದಾಗ ಅಭ್ಯರ್ಥಿಗಳನ್ನ ಬದಲಿಸುವ ಬಿಜೆಪಿಯ ಈ ಹಿಂದಿನ ಸ್ಟ್ರಾಟಜಿ ಈ ಬಾರಿ ಕೆಲಸ ಮಾಡುತ್ತದೆಯೋ ಗೊತ್ತಿಲ್ಲ. ಆದರೆ ಸ್ಪರ್ಧಿಸಿರುವ ಅಭ್ಯರ್ಥಿಗಳಲ್ಲಿ ಅವರ ನಡವಳಿಕೆ ಮತ್ತು ಅವರ ಜಾತಿ ಪರಿಗಣನೆಗೆ ಬರ್ತಾ ಇದೆ. ಪಕ್ಷ ಯಾವುದಾದರೂ ಸರಿ, ನಮ್ಮವರೇ ಗೆಲ್ಲಬೇಕು ಎಂಬ ಬಂಟ ಸಮುದಾಯದ ಸಂಪ್ರದಾಯ ಈಗ ಬಿಲ್ಲವರಿಗೆ ಹಸ್ತಾಂತರಗೊಂಡಂತೆ ಕಾಣ್ತಾ ಇದೆ. ಅದಿಲ್ದಿದ್ರೆ ಉಮಾನಾಥ್ ಕೋಟ್ಯಾನ್, ಶಾಸಕ ಉಮಾನಾಥ್ ಕೋಟ್ಯಾನ್, ಬಿಜೆಪಿಯ ನಾಯಕ ಉಮಾನಾಥ್ ಕೋಟ್ಯಾನ್ ಬಿಲ್ಲವರ ಸಭೆಯಲ್ಲಿ ಹೀಗೆ ಮಾತನಾಡಲು ಸಾಧ್ಯತೆ ಇದ್ದವೇ?
ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಾಗ ಒಬ್ಬ ಬಿಲ್ಲವ ಸಮುದಾಯದ ಒಬ್ಬ ವ್ಯಕ್ತಿ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉಮಾನಾಥ್ ಕೋಟ್ಯಾನ್ ಇದ್ದಾನೆ, ಉಡುಪಿಯಲ್ಲಿ ಸುನಿಲ್ ಕುಮಾರ್ ಅವರಿದ್ದಾರೆ. ಹಾಗೇನೆ ಬಹುಶಃ ಬೆಳ್ತಂಗಡಿಯಲ್ಲಿ ಒಬ್ಬ ನಮ್ಮ ರಕ್ಷಿತ್ ನಿಂತು ಸೋತಿದ್ದಾರೆ, ಉಳ್ಳಾಲದಲ್ಲಿ ಸತೀಶ್ ಕುಂಪಾಲ ನಿಂತು ಸೋತಿದ್ದಾರೆ. ಬಹುಶಃ ಯಾಕೆ ಸೋತಿದ್ದಾರೆ? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹುಸಂಖ್ಯಾತರಲ್ಲಿ ಬಿಲ್ಲವರೇ ಇರುವಾಗ ಯಾಕೆ ಸೋತಿದ್ದಾರೆ ಅನ್ನುವ ಪ್ರಶ್ನೆ ನಮ್ಮೆಲ್ಲರ ಮುಂದೆ ಇದೆ. ಯಾಕೆಂತ ಹೇಳಿದ್ರೆ ನನಗೆ ಧೈರ್ಯ ಬರುವುದಿಲ್ಲ ನಿಮಗೆ ಹೋಗ್ಲಿಕ್ಕೆ. ನಾನು ಒಂದು ವೇಳೆ ಉಮಾನಾಥ್ ಕೋಟ್ಯಾನ್ ಹತ್ರ ಹೋಗಿ ಮಾತಾಡಿದ್ರೆ ಏನಾದ್ರೂ ನನ್ನ ಪಕ್ಷದವರು ಏನಾದ್ರೂ ನನಗೆ ಹೇಳ್ತಾರಾ? ಯಾರಿಗೆ ನಮ್ಮ ನಾಯಕರಿಗೆ ಒಂದು ಹಿಂಜರಿಕೆ. ಯಾರಾದ್ರೂ ನಾವು ವಿನಯ್ ಕುಮಾರ್ ಸೊರಕೆ ಅವರ ಹತ್ರ ಅಥವಾ ಹರೀಶ್ ಕುಮಾರ್ ಹತ್ರ ಮಾತಾಡಿದರೆ ಏನಾದ್ರೂ ತೊಂದರೆ ಆಗ್ತದಾ? ಇಂಥ ಹಿಂಜರಿಕೆಯನ್ನು ಇಟ್ಟುಕೊಂಡು ನೀವು ಹೇಗೆ ಸಮುದಾಯವನ್ನು ಕಟ್ತೀರಿ ಅಂತ ನನ್ನ ಪ್ರಶ್ನೆ. ಹೇಗೆ ಕಟ್ತೀರಿ? ಅದೇನು ನಮಗೆ ಮಾತ್ರ ಹಿಂಜರಿಕೆ, ಉಳಿದ ಸಮಾಜ ಈ ರೀತಿಯಲ್ಲಿ ಹಿಂಜರಿಕೆಯಲ್ಲಿ ಇರ್ತದ? ಹಾಗಾಗಿ ಇಡೀ ನಮ್ಮ ಜನಪ್ರತಿನಿಧಿಗಳಿಗೆ ಯಾರು ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ, ಗ್ರಾಮ ಪಂಚಾಯತಿನಿಂದ ಹಿಡಿದು ಲೋಕಸಭೆಯವರೆಗೆ, ನಾವೆಷ್ಟು ಮುಂದೆ ನಿಂತವರಿಗೆ ಬೆಂಬಲವನ್ನು, ನೈತಿಕ ಬೆಂಬಲವನ್ನು ಕೊಡ್ತೇವೆ ಅನ್ನೋದು ಮುಖ್ಯ. ಆರ್ಥಿಕ ಬೆಂಬಲವನ್ನು ಎಷ್ಟು ನಾವು ಕೊಡ್ತೇವೆ ಅನ್ನೋದು ಮುಖ್ಯ. ನಾನು ಮಾತಾಡ್ಲಿಕ್ಕೆ ಹೋಗುದಿಲ್ಲ, ಯಾಕೆಂತ ಹೇಳಿದ್ರೆ ನಾನು ಸ್ವಲ್ಪ ನೇರ ಮಾತಾಡುವವ, ಮಾತಾಡಿದ್ರೆ ಸ್ವಲ್ಪ ಇರಿಸು ಮುರಿಸಾದೀತು ನಿಮಗೆ, ಆದ್ದರಿಂದ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ನಾನು ನಿನ್ನೆ ಗಂಗಾಧರಣ್ಣನ ಹತ್ರ ಹೇಳಿದೆ, ನಾನು ನಾಳೆ ಮಾತಾಡ್ಲಿಕ್ಕೆ ನನಗೆ ಕೊಡಬೇಡಿ ಅಂತ. ಆದ್ದರಿಂದ ನಾನು ದಯವಿಟ್ಟು ನಿಮ್ಮ ಹತ್ರ ಹೇಳ್ತೇನೆ, ಯಾವ ರಾಜಕೀಯ ಪಕ್ಷದ ಬಗ್ಗೆಯೂ ನಾನು ಮಾತಾಡುವುದಿಲ್ಲ. ಯಾವುದೇ ರಾಜಕೀಯ ಪಕ್ಷದಲ್ಲಿ ಇದ್ರೆ ಅವರಿಗೆ ಬೆಂಬಲವನ್ನು ಕೊಡುವಂತ ಕೆಲಸ ಮಾಡಿ, ಆರ್ಥಿಕ ಬೆಂಬಲ, ನೈತಿಕ ಬೆಂಬಲವನ್ನು ಕೊಡುವಂತ ಕೆಲಸವನ್ನು ನೀವು ಮಾಡಲಿಲ್ಲ ಅಂತ ಹೇಳಿದ್ರೆ ಯಾರು ಮಾಡ್ತಾರೆ? ಮಾಡುವಂತ ಅಗತ್ಯ ಇದೆ.
ಲೋಕಸಭಾ ಚುನಾವಣೆ ಘೋಷಣೆಯಾಗುವ ಪೂರ್ವದಲ್ಲಿಯೇ ಬಿಲ್ಲವ ಮುಖಂಡರು ಸಭೆಗಳ ಮೇಲೆ ಸಭೆ ನಡೆಸ್ತಾ ಬಂದಿದ್ದಾರೆ. ನಮ್ಮವರನ್ನೇ ಗೆಲ್ಲಿಸಬೇಕು ಎಂದು ಸಮುದಾಯದ ಯುವಕರಲ್ಲಿ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಸಮುದಾಯದ ಯುವಕರಲ್ಲಿ ವಿಷಯದ ಮನವರಿಕೆ ಮಾಡಲು ಪ್ರಯತ್ನಿಸ್ತಾ ಇದ್ದಾರೆ. ಇಂತಹ ಪ್ರಯತ್ನಗಳು ಈ ಹಿಂದಿನ ಚುನಾವಣೆಗಳಲ್ಲಿ ನಡೆದಿಲ್ಲವೇ ಅಂತ ಹೇಳಿದರೆ ಇಲ್ಲ, ನಡೆದಿದ್ದವು. ಆದರೆ ಈಗಿನಷ್ಟು ಸೀರಿಯಸ್ ಆಗಿ ಯಾರೂ ಅದನ್ನು ತೆಗೆದುಕೊಂಡಿರಲಿಲ್ಲ. ಜನಾರ್ದನ ಪೂಜಾರಿಯವರನ್ನು ಗೆಲ್ಲಿಸದೇ ಇದ್ದುದಕ್ಕಾಗಿ ನಾವೇನು ಕಳೆದುಕೊಂಡಿದ್ದೇವೆ ಎಂಬ ವಿಷಯ ಈಗ ಹೆಚ್ಚು ಚರ್ಚಿತ ಆಗ್ತಾ ಇದೆ. ಹೌದು, ಜನಾರ್ದನ ಪೂಜಾರಿಯವರು ಅಲ್ಪಸಂಖ್ಯಾತರ ಪರವಾಗಿ ಬಹಳಷ್ಟು ಮಾತನಾಡ್ತಾ ಇದ್ದರು. ಆದರೆ ಅವರು ತರುತ್ತಿದ್ದ ಅನುದಾನ ಮತ್ತು ಅವರಿಂದ ಬಂದ ಯೋಜನೆಗಳು, ಇದರ ನೇರ ಲಾಭ ಹಿಂದೂಗಳಿಗೆ ಮತ್ತು ಬಿಲ್ಲುವರಿಗೆ ದಕ್ತಾ ಇದ್ವು. 15 ವರ್ಷಗಳ ಹಿಂದೆ ಅವರದೇ ಪಕ್ಷದ ಅಲ್ಪಸಂಖ್ಯಾತ ನಾಯಕರೇ ತೆಗೆದ RTI ದಾಖಲೆ ಇದು ಸ್ಪಷ್ಟಪಡಿಸ್ತಾ ಇದೆ. 33 ವರ್ಷಗಳಿಂದ ಬಿಜೆಪಿ ಅಭ್ಯರ್ಥಿಯನ್ನ ಲೋಕಸಭೆಗೆ ಕಳುಹಿಸಲು ಬಿಲ್ಲವರ ಕೊಡುಗೆ ಬಹಳ ದೊಡ್ಡದು. ಆದರೆ ಅದಕ್ಕೆ ಬದಲಿಗೆ ಬಿಲ್ಲವರಿಗೆ ಸಿಕ್ಕಿದ್ದೇನು? ಈ ಪ್ರಶ್ನೆಯನ್ನ ಬಿಲ್ಲವ ನಾಯಕರು ಬಿಲ್ಲವ ಯುವಕರಿಗೆ ಮನವರಿಕೆ ಮಾಡುವ ಪ್ರಯತ್ನ ನಡೀತಾ ಇದೆ. ಇಂತಹ ಚಾಲಾಕಿ ಪ್ರಯತ್ನ ಈ ಹಿಂದೆ ಯಾವತ್ತೂ ನಡೆದಿಲ್ಲ. ಆದುದರಿಂದ ಈ ಬಾರಿಯ ಬಿಜೆಪಿಯ ಪ್ರಯತ್ನ, ಅವರ ಹೋರಾಟ ಸಫಲ ಎಂದು ಹೇಳಲಾಗದಷ್ಟು ಅಪಾಯಕಾರಿ ಮತ್ತು ಭಯಾನಕವಾಗಿದೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪದ್ಮರಾಜರವರನ್ನ, ಉಡುಪಿ ಜಿಲ್ಲೆಯಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿಯವರನ್ನ ಪೂರ್ಣ ಪ್ರಮಾಣದಲ್ಲಿ ಬೆಂಬಲಿಸುವ ನಿರ್ಧಾರಕ್ಕೆ ಬಿಲ್ಲವರು ಬಂದಿದ್ದಾರೆ. ಅದಕ್ಕೆ ನಾನು ಆರಂಭದಲ್ಲಿ ಹೇಳಿದ್ದು, ಬಿಲ್ಲವರು ಸಿದ್ದರಾಗಿದ್ದಾರೆ, ಕಾಂಗ್ರೆಸ್ನವರು ಎಲ್ಲಿದ್ದಾರೆ ಅಂತ. ವೀರಪ್ಪ ಮೊಯ್ಲಿ, ಜನಾರ್ದನ ಪೂಜಾರಿ, ಮಿಥುನ್ ರೈ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿದ ಕಾಲದಲ್ಲಿ ಅವರನ್ನ ಗೆಲ್ಲಿಸಲು ಇಲ್ಲಿಯ ಕಾಂಗ್ರೆಸ್ನವರು ಯಾವ ಪ್ರಮಾಣದಲ್ಲಿ ಪ್ರಾಮಾಣಿಕ ಪ್ರಯತ್ನ, ಪ್ರಾಮಾಣಿಕ ಕೆಲಸ ಮಾಡಿದ್ದಾರೆ ಎಂಬುದನ್ನು ಒಬ್ಬ ಪತ್ರಕರ್ತನಾಗಿ ನಾನು ಬಹಳ ಹತ್ತಿರದಿಂದ ಕಂಡಿದ್ದೇನೆ. ಲೋಕಸಭಾ ಚುನಾವಣೆ ಎಂದರೆ ಶಾಸಕರು ಆದಿಯಾಗಿ, ಕಾಂಗ್ರೆಸ್ಸಿನ ಶಾಸಕರು ಆದಿಯಾಗಿ ಕಾಂಗ್ರೆಸ್ಸಿನ ಜನಪ್ರತಿನಿಧಿಗಳಿಗೆ ಇದು ರಜಾಕಾಲ ಅಥವಾ ವಿಶ್ರಾಂತಿಯ ಸಮಯ. ತಮ್ಮವರನ್ನು, ತಮ್ಮ ಕುಟುಂಬದವರನ್ನ ಭೇಟಿಯಾಗಲು ಇದು ಸಕಾಲ ಎಂದು ಅವರು ಅಂದುಕೊಳ್ತಾ ಇದ್ರು. ಈ ಹಿಂದಿನ ಲೋಕಸಭಾ ಚುನಾವಣೆಗಳ ಸಮಯದಲ್ಲಿ ಇಲ್ಲಿ ಶಾಸಕರಾಗಿದ್ದವರು ಅವರಿಗೆ ಬೆಳಗು ಆಗ್ತಾ ಇದ್ದದ್ದೇ 10:30 ಬಳಿಕ. ಅಲ್ಲಿಂದ ನೆಪ ಮಾತ್ರಕ್ಕೆ 2 ಸಭೆಗಳು, 4 ಮನೆಗಳಿಗೆ ಓಡಾಟ ಮತ್ತು ಚುನಾವಣಾ ಕಚೇರಿಗೆ, ಅಲ್ಲಿಂದ ಮನೆಗೆ, ಹೀಗೆ ಅವರ ಪ್ರಕ್ರಿಯೆಗಳು ನಡೀತಾ ಇದ್ವು. ಗೆಲ್ಲಿಸಲೇಬೇಕೆಂಬ ಅನಿವಾರ್ಯತೆ ಇಲ್ಲದ ಹೋರಾಟವನ್ನು ಕಾಂಗ್ರೆಸ್ಸಿಗರು ಈವರೆಗೆ ಮಾಡಿಕೊಂಡು ಬಂದದ್ದು ನಮ್ಮ ಕಣ್ಣ ಮುಂದೆಯೇ ಇದೆ. ಜಿಲ್ಲೆಯಲ್ಲಿ ವಿಧಾನಸಭೆ ಚುನಾವಣೆಯನ್ನು ಎಷ್ಟು ಸೀರಿಯಸ್ ಆಗಿ ಕಾಂಗ್ರೆಸ್ನಿಗರು ತಗೊಳ್ತಾರೋ ಅಷ್ಟು ಸೀರಿಯಸ್ ಆಗಿ ಲೋಕಸಭಾ ಚುನಾವಣೆಯನ್ನು ತೆಗೆದುಕೊಂಡದ್ದೇ ಇಲ್ಲ ಅಂತ ಹೇಳಬಹುದು. ಅದಕ್ಕೆ ಬೇರೆ ಕಾರಣಗಳು ಇರಬಹುದು. ಅಂದರೆ ಜನಾರ್ದನ ಪೂಜಾರಿ, ವೀರಪ್ಪ ಮೊಯ್ಲಿ ಅಂತಹವರನ್ನ ಗೆಲ್ಲಿಸಿ ಅವರ ಅಡಿಯಾಳಾಗಿ ನಾವ್ಯಾಕೆ ಇರಬೇಕು ಅನ್ನೋದು ಒಂದು ಪ್ರಶ್ನೆ. ಮತ್ತು ಇಲ್ಲಿ ಆ ಕಾಲದಲ್ಲಿ ಗುಂಪುಗಾರಿಕೆ ಹೆಚ್ಚು ಕಾಣ್ತಾ ಇತ್ತು. ಜನಾರ್ದನ ಪೂಜಾರಿಯವರದು ಒಂದು ಗುಂಪು, ವೀರಪ್ಪ ಮೊಯ್ಲಿಯವರದು ಮತ್ತೊಂದು ಗುಂಪು, ಆಸ್ಕರ್ ಫರ್ನಾಂಡಿಸ್ನವರದು ಮತ್ತೊಂದು ಗುಂಪು. ಈ ಗುಂಪುಗಳ ಹಣಾಹಣಿಯೇ ದೊಡ್ಡದಾಗಿತ್ತು. ಅಥವಾ ಇವರ ಡಿಕ್ಟೇಟರ್ಶಿಪ್ ಏನಿತ್ತು ಇದನ್ನು ನೋಡಿ ಇವರನ್ನು ಗೆಲ್ಲಿಸದೆ ಇದ್ರೆ ನಾವು ಸೇಫ್ ಎನ್ನುವ ನಿರ್ಧಾರಕ್ಕೆ ಕಾಂಗ್ರೆಸ್ಸಿಗರು ಬಂದದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇತ್ತು. ಬಿಜೆಪಿ ಗೆದ್ದರೂ ಆದೀತು, ಇವರು ಬೇಡ ಎಂಬ ನಿರ್ಧಾರಕ್ಕೆ ಅವರು ಬಂದಿದ್ದರೂ ಇರಬಹುದು. ಮಿಥುನ್ ರೈ ಸ್ಪರ್ಧಿಸಿದ್ದ ಕಾಲದಲ್ಲಿ ಚುನಾವಣೆ ಕಾಂಗ್ರೆಸ್ಸಿಗೆ ಪೂರಕ ಅನ್ನುವಂಥ ಯಾವ ಲಕ್ಷಣಗಳು ಇರಲೇ ಇಲ್ಲ. ಆದರೆ ಈಗಿನ ಪರಿಸ್ಥಿತಿ ಹಾಗಿಲ್ಲ, ಎಲ್ಲವೂ ಕಾಂಗ್ರೆಸ್ಸಿನ ಹಸ್ತದಲ್ಲಿ ಇಟ್ಟು ಕೊಟ್ಟಂತೆ ಇದೆ. ಆದರೆ ಕಾಂಗ್ರೆಸ್ಸಿಗರು ಈಗಲೂ ಸಕ್ರಿಯವಾಗಿ ಫೀಲ್ಡಿಗೆ ಇಳಿಯುವ ಲಕ್ಷಣಗಳನ್ನು ತೋರಿಸ್ತಾ ಇಲ್ಲ. ಕಾಂಗ್ರೆಸ್ಸಿಗರು ಒಬ್ಬೊಬ್ಬರು ಒಂದೊಂದು ಮಾತುಗಳನ್ನು ಹೇಳ್ತಾ ಇದ್ದಾರೆ. ನಮಗಿನ್ನೂ ಕರೆಯೇ ಬಂದಿಲ್ಲ, ಅವನು ನಮಗೆ ಕಾಲ್ ಮಾಡಿಲ್ಲ, ನಮಗೆ ಅವನು ಹೇಳಿಲ್ಲ, ಇನ್ನೂ ಸಭೆಯೇ ನಡೆಸಿಲ್ಲ, ನಾವೇನು ಮಾಡಬೇಕೆಂದು ಹೇಳಿಲ್ಲ, ನಮಗೆ ಜವಾಬ್ದಾರಿ ಹಂಚಿಕೊಟ್ಟಿಲ್ಲ, ನಮ್ಮನ್ನು ಅವರು ಭೇಟಿಯಾಗಿಲ್ಲ, ಅವರು ನನಗೆ ಮಾತನಾಡಿಸಿಲ್ಲ, ಇಂತಹ ಸಬೂಬುಗಳನ್ನು ಹೇಳಿಕೊಂಡು ಪ್ರಚಾರದಿಂದ ಜಾರುವವರು ಬಹಳಷ್ಟು ಮಂದಿ ಕಾಂಗ್ರೆಸ್ನಲ್ಲಿ ಕಾಣಿಸ್ತಾ ಇದ್ದಾರೆ. ಪರಿಸ್ಥಿತಿ ಹೀಗೇ ಮುಂದುವರಿದರೆ ಪದ್ಮರಾಜರವರು ಪದ್ಮಾಸನ ಹಾಕಿ ಕುಳಿತುಕೊಳ್ಳಬೇಕಷ್ಟೇ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.